ನಮಸ್ಕಾರ ವೀಕ್ಷಕ ಬಂಧುಗಳೇ, ಬನಶಂಕರಿ ದೇವಾಲಯ ದಿನೇ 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 ಭಕ್ತ ಮಹಾಶಯರಿಗೆ ಮತ್ತೆ ಮುಜರಾಯಿ ಇಲಾಖೆಗೆ ಮೇಲ್ಪಂಕ್ತಿಯಾಗಿ ಬೆಳೀತಾ ಇದೆ. ಇದಕ್ಕೆ ಸುಮ್ಮನೆ ಒಂದು ಸಣ್ಣ ಉದಾಹರಣೆ ಕೊಡ್ತೀನಿ. ಕಳೆದ ಎರಡು ದಿನಗಳ ಹಿಂದೆ ಭಾರ್ಗವಿ ಅಂತ ಒಬ್ಬ ಭಕ್ತಾದಿಗಳು ಸುಮಾರು ಒಂದು ಲಕ್ಷ ಅರವತ್ತೈದು ಸಾವಿರ ರೂಪಾಯಿನಷ್ಟು ಬೆಲೆ ಬಾಳುವಂತ ಬೆಳ್ಳಿಯನ್ನ ದೇವಾಲಯಕ್ಕೆ ಜಗನ್ಮಾತೆಗೆ ಅರ್ಪಣೆ ಮಾಡಿದರು. ಸಾಮಾನ್ಯವಾಗಿ ಈ ಹಿಂದೆ ಯಾರಾದರೂ ಭಕ್ತಾದಿಗಳು ಯಾವುದಾದ್ರೂ ಬೆಲೆ ಬಾಳುವಂಥ ವಸ್ತುಗಳನ್ನು ಕೊಡ್ತಾ ಇದ್ರೆ ಅದು ದೇವಾಲಯದ ನಿಧಿಗೆ ಅರ್ಪಣೆ ಆಗುತ್ತೋ ಇಲ್ವೋ ಅಂತ ಸಂಶಯ ವ್ಯಕ್ತಪಡಿಸುವಂತ ಸ್ಥಿತಿ ನಿರ್ಮಾಣ ಆಗಿತ್ತು. ಇವತ್ತು ವ್ಯವಸ್ಥಾಪನಾ ಸಮಿತಿ ಹೆಜ್ಜೆ ಹೆಜ್ಜೆಗೂ ಹೆಜ್ಜೆ ಹೆಜ್ಜೆಗೂ ನೌಕರರು, ಅರ್ಚಕರು, ಕಾರ್ಯನಿರ್ವಾಹಕ ಅಧಿಕಾರಿಗಳು, ವ್ಯವಸ್ಥಾಪಕರು ಎಲ್ಲರಿಗೂ ಕೂಡ ಕಣ್ಗಾವಲಾಗಿ ನಿಂತಿದೆ. ಹಾಗಾಗಿ ವ್ಯವಸ್ಥಾಪನಾ ಸಮಿತಿ ಸದಸ್ಯರ ಕಣ್ಣಿಗೆ ಮಣ್ಣೆರಚಕ್ಕಾಗೋದಿಲ್ಲ ಅನ್ನೋದಕ್ಕೆ ಇದೊಂದು ಉದಾಹರಣೆ. ಬನಶಂಕರಿ ದೇವಾಲಯದ ಕಾರ್ಯನಿರ್ವಾಹಕ ಅಧಿಕಾರಿ ಹಾಗೂ ಕೇಂದ್ರ ಕಚೇರಿಯಲ್ಲಿ ಇರುವಂತ ಕೆಲವು ಅಧಿಕಾರಿಗಳು ಕೆಲವು ವಾಮಮಾರ್ಗಿ ಅರ್ಚಕರಿಂದ ಹೇಸಿಗೆಯನ್ನು ತಿಂದು ಇವತ್ತು ಕೆಲಸಕ್ಕೆ ಬಾರದ ಅರ್ಚಕರನ್ನ ಗರ್ಭಗುಡಿಗೆ ಬಿಟ್ಟು ಕಾನೂನಿಗೆ ಮಣ್ಣು ಕಣ್ಣಿಗೆ ಮಣ್ಣೆರಚುತ್ತಾ ಮುಜರಾಯಿ ಇಲಾಖೆಗೂ ಮಣ್ಣು ಮುಕ್ಕಿಸ್ತಾ ಇವತ್ತಿಗೂ ಕೂಡ ದೇವಾಲಯದ ವ್ಯವಸ್ಥೆಯೊಳಗಿದ್ದಾರೆ. ಅವರನ್ನ ದೇವಾಲಯದ ಹೊರಹಾಕುವಂತ ಕೆಲಸ ಇವತ್ತಿಗೂ ಕೂಡ ಮುಜರಾಯಿ ಅಧಿಕಾರಿಗಳು ಮಾಡಲಿಲ್ಲ. ಇಂಥ ಅವಘಡಗಳಾಗಬಾರದು. ಬನಶಂಕರಿ ದೇವಾಲಯ ಅಂದ್ರೆ ಇಡೀ ಮುಜರಾಯಿ ಇಲಾಖೆಗೆ ಮೇಲ್ಪಂಕ್ತಿಯಾದ ದೇವಾಲಯ. ಅಲ್ಲಿ ಅರ್ಚಕರನ್ನ ದೇವರ ತರ ನೋಡ್ತಾರೆ, ಕಳ್ಳರ ತರ ನೋಡಬಾರದು ಅನ್ನೋದು ನನ್ನ ಇಂಟೆನ್ಷನ್ನು. ಆ ಹಿನ್ನೆಲೆಯಲ್ಲಿ ಅಧಿಕಾರಿ ಅದ್ರ ಅಧಿಕಾರಿಗಳು ಅದ್ರ ಬಗ್ಗೆ ಯೋಚನೆ ಮಾಡ್ತಾ ಆ ಇಬ್ಬರು ವಾಮ ಮಾರ್ಗದಿಂದ ಒಳಗೇನ್ ಬಂದಿದ್ದಾರೆ ಅವರನ್ನ ಕತ್ತಿಡಿದು ಹೊರಗಡೆ ಹಾಕುವಂತ ಕೆಲಸ ಮಾಡಬೇಕು.